What's up fam? Hi, so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಬೆಳಗ್ಗೆ ನಾಷ್ಟ ಆಯಿತು, ಬಾತ್ ಮಾಡಿದರು. ಬೆಳಗ್ಗೆ ಐದು ಐದು ಗಂಟೆ ಅಲ್ಲ, ಏಳು ಗಂಟೆಗೆ ಸಂತೆಗೆ ಹೋಗಿದ್ದು ಬಂದ್ವಿ, ಸಾ ಕಾಯಿ ತಗೊಂಡು. ಓಕೆ ಗೈಸ್, ಈಗ ಅಂಗಡಿ cleaning ಇದೆ, ಅದಕ್ಕೆ ಅಂಗಡಿಗೆ ಹೋಗ್ಬೇಕು. ನಾಷ್ಟ ಆಗಿದೆ, ಒಂದು ಹತ್ತು ನಿಮಿಷ ರೆಸ್ಟ್ ತಗೊಂಡು ಬಾ ಅಂತಂದರು. ಈಗ ಅಂಗಡಿಗೆ ಹೋಗ್ಬೇಕು, ಬನ್ನಿ. ಓಕೆ ಫ್ಯಾಮ್, ಈಗ ಅಂಗಡಿಗೆ ಬಂದಿದ್ದೀನಿ. ಇಲ್ಲೆಲ್ಲ ಮುಚ್ಚಿಟ್ಟಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಮೇಲ್ಗಡೆ ಎಲ್ಲ ಫುಲ್ಲು cleaning ಆಗುತ್ತೆ ಇವತ್ತು. ಅವ್ನ ಅಂಗಡಿ ನೋಡ್ಕೋತೀನಿ, ನಮ್ಮಪ್ಪ cleaning ಮಾಡ್ತಾರೆ, ಬನ್ನಿ. ಓಕೆ ಗೈಸ್, ಇವಾಗ ಇಲ್ಲೆಲ್ಲ ಒರೆಸಿ ಮುಗೀತು. ಇಲ್ಲಿ ಎಲ್ಲ ಧೂಳು ಹೊಡೆದಾಗಿದೆ, ಒರೆಸ್ಬೇಕು. ಈಗ ಆ ಕಡೆಯಿಂದ ಒರೆಸ್ಕೊಬರ್ತಿದ್ದಾರೆ. ನಾನು ಅಂಗಡಿ ನೋಡ್ಕೊತಾ ಇದ್ದೀನಿ. ಇದೆಲ್ಲ ಧೂಳು ಬಿದ್ದಿದೆ ಮೇಲಿಂದ ಒರೆಸ್ದಾಗ. ಇಷ್ಟೇ ಗೈಸ್. ನಂಗೆ ಬೇರೆ ಸೆಕೆ ಐತಿದೆ ಇಲ್ಲಿ ಅಂಗಡಿ ಒಳಗೆ ಕೂತ್ಕೊಂಡು ಈ ಬಟ್ಟೆ ಹಾಕೊಂಡು ಆಯ್ತಾ ಇಲ್ಲ. ಬೇಗ ಬೇಗನೆ ಕೆಲಸ ಮುಗಿಸ್ಬೇಕು ಇವತ್ತು. ಮೇಲ್ಗಡೆ ಒಂದು ಸ್ವಲ್ಪ ಕೆಲಸ ಮುಗಿದೋದ್ರೆ ನಮ್ಗೊಂದು ಸ್ವಲ್ಪ ಈಸಿ ಆಗುತ್ತೆ. ಅಲ್ಲಿ ನಮ್ಮಪ್ಪ ಕೆಲಸ ಮಾಡ್ತವ್ರೆ, ಮೇಲೆ ಒರೆಸ್ತವ್ರೆ. ಬಟ್ಟೆ ಹಿಂಡ್ಕೊಡ್ತಾಯಿದ್ದೀನಿ ನಾನು. ಈ ಕಡೆ ಅಂಗಡಿ ನೋಡ್ಕೋಬೇಕು, ಈ ಕಡೆ ಬಟ್ಟೆನೂ ಹಿಂಡ್ಕೊಡ್ಬೇಕು. ಎರಡೆರಡು ಕೆಲಸ ಮಾಡ್ತಾಯಿದ್ದೀನಿ ಗೈಸ್. ಏನು ಮಾಡೋಕ್ಕಾಗಲ್ಲ, ಇದೊಂದು ವಾರ ಅಷ್ಟೇ. ಓಕೆ ಫ್ಯಾಮ್, ಮಧ್ಯಾಹ್ನ ಮನೆಗೆ ಹೋಗ್ಬಿಟ್ಟೆ. ಪುನಃ ಈಗ ನಾಲ್ಕು ನಾಲ್ಕು ಗಂಟೆಗೆ ಪುನಃ ಎದ್ದು ಬಂದೆ. ಮೇಲೆಲ್ಲ ಫುಲ್ ಜೋಡಿಸಿದೆ, ಜೋಡಿಸೋಗೈತೆ. ಈಗ ಕಾನಿ ಕಾನಿ ಇದು ಮಾಡ್ತವ್ರೆ. ಕಾಣಿ ಇರೋದನ್ನೆಲ್ಲ ಈಚೆ ತೆಗೆದ್ಬಿಟ್ಟು ನೀಟಾಗಿ ಹಾಕ್ತವ್ರೆ, ನೋಡೋಣ ಬನ್ನಿ.
ಗೈಸ್, ಈಗ ನೋಡಿದ್ರಲ್ಲ, ಇದನ್ನು ಈಗಲೇ ಜೋಡಿಸ್ಕೊಬಿಡ್ಬೇಕು. ಇಲ್ಲ ಇಲ್ಲಾಂದರೆ ಸಂಜೆ ಆಗ ಜೋಡಿಸ್ಕೊಳಕ್ಕಾಗಲ್ಲ. ಯಾಕಂದರೆ ಸಂಜೆ ಫುಲ್ಲು ರಶ್ ಆಗ್ಬಿಡುತ್ತೆ, ಜನ ಜಾಸ್ತಿ ಆಗ್ಬಿಡ್ತಾರೆ. ಅದಕ್ಕೆ ಈಗಲೇ ತುಂಬಿಸ್ ಫುಲ್ಲು ಈಗಲೇ ಕ್ಲೀನ್ ಮಾಡ್ಬಿಟ್ಟು ಈಗ ಎಷ್ಟಾಗುತ್ತೋ ಅಷ್ಟು ಮಾಡಿಬಿಡ್ಬೇಕು ಗೈಸ್. ಬನ್ನಿ.
ಗೈಸ್, ಹೆವಿ ಅಂದರೆ ಹೆವಿ ಮಳೆ ಬರ್ತಿದೆ. ನಾವೆಲ್ಲ ಇಲ್ಲೇ ಎಲ್ಲನೂ ಐಟಮ್ನೆಲ್ಲ ಎತ್ಕೊಬಿಟ್ಟಿದ್ದೀವಿ. ಇಲ್ಲಿ ಐಟಮ್ಸು, ಆಮೇಲೆ ಇಲ್ಲಿ ಕಾನಿಲೆಲ್ಲ ಹಂಗೇ ಬಿಟ್ಟಿದ್ದೀವಿ, ಹಂಗೆ ಬಿಟ್ಬಿಟ್ಟಿದ್ದೀವಿ. ಈಗ ಅಕಸ್ಮಾತ್ ಏನಾರು ಈ ಇದನ್ನ ಏನಾರು ಅಲ್ಲಿ ಮುಂದೆ ಹಾಕ್ಬಿಟ್ಟು ಬಿಟ್ಕೊ ಎಲ್ಲನೂ ಈಚೆಗೆ ಬಿಟ್ಬಿಟ್ಟಿದ್ರಂತೂ ಕತೆ ಮುಗೀತಿತ್ತು ಇವತ್ತು. ಜೋರಾಗಿ ಅಂದರೆ ಜೋರಾಗಿ ಮಳೆ ಬರ್ತೈತೆ. ನಿನ್ನೆ ರಾತ್ರಿ ಎರಡು ಗಂಟೆ ಅಷ್ಟೊತ್ತಲ್ಲಿ ಮಳೆ ಜೋರಾಗಿ ಬರ್ತಿತ್ತು. ಇವಾಗ ಈಗಲೇ ಬರ್ತಿದೆ ಜೋರಾಗಿ ಮಳೆ. ನಮಗೆ ಬರೋ ಈ ಕಡೆ ಜೋಡ್ಸೋದ, ಈ ಕಡೆ ಆ ಸಾಮಾನು ಕೊಡೋದ ಹಂಗೆ ಆಗೋಯ್ತೈತೆ ಗೈಸ್. ಗೈಸ್, ಫೈನಲಿ ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಬೆಳಗ್ಗೆ ಎಲ್ಲ ಫುಲ್ಲು ಮೇಲೆಲ್ಲ ಕ್ಲೀನ್ ಮಾಡಿದ್ವಿ. ಆಮೇಲೆ ಇಲ್ಲಿ ಇದೆಲ್ಲ ಎತ್ತಿ ಪುನಃ ಒರೆಸಿ, ಪುನಃ ಇದನ್ನೆಲ್ಲ ಕೆಳಗಿಳಿಸಿ ಒರೆಸಿ ಮಡಗಿದ್ವಿ. ಆಮೇಲೆ ಪುನಃ ಈ ಹೊತ್ತು ಮೂರು ಗಂಟೆಯಿಂದ ಇಲ್ಲಿ ತನಕನೂ ಇಷ್ಟು ಇಷ್ಟು ಕಾಣಿಗಳನ್ನ ಜೋಡಿಸಾಯ್ತು. ಈಗ ನಾಳೆ ಇದೊಂದು ಮತ್ತು ಇದಿಷ್ಟು ಮತ್ತು ಅಲ್ಲಿ ಮೊಟ್ಟೆ ಇದೆಯಲ್ಲ ಅದಷ್ಟು ಟ್ರಾಲಿನೂ ಫುಲ್ಲು ಕ್ಲೀನ್ ಮಾಡಬೇಕು. ಆದರೆ ನಾಳಿದ್ದು ಇಲ್ಲಿರೋದನ್ನೆಲ್ಲ ಅಲ್ಲಿಗೆ ಎತ್ತಾಕಿ ಫುಲ್ಲು, ಇಲ್ಲ ಇಲ್ಲ ಅಲ್ಲಿರೋದನ್ನೆಲ್ಲ ಇಲ್ಲಿಗೆ ಎತ್ತಾಕ್ಬಿಟ್ಟು ಫುಲ್ಲು ಅಲ್ಲೆಲ್ಲ ತೊಳೆದ್ಬಿಟ್ಟು ಮುಂದೆ ಇಲ್ಲೆಲ್ಲ ತೊಳಿಬೇಕು. ಓಕೆ ಗೈಸ್, ಮನೆಗೆ ಹೋಗಿ ಊಟ ಮಾಡ್ಕೊಬಂದೆ. ವಾಂಗಿಬಾತ್ ಮಾಡಿದರು. ನಾನು ನಮ್ಮಪ್ಪ ಊಟ ಮಾಡ್ಕೊಬಂದ್ವಿ. ಈಗ ಪುನಃ ಇನ್ನೊಂದು ಅರ್ಧ ಗಂಟೆ ಇದೆ ಹತ್ತು ಗಂಟೆಗೆ ಬಾಗ್ಲಾಗೋಕ್ಕೆ, ಅದಕ್ಕೆ ಇಲ್ಲಿ ಜೋಡಿಸ್ತಿದ್ದಾರೆ ಗೈಸ್. ಸೊ ಫೈನಲಿ ಬಾಗ್ಲಾಗ್ತಿದ್ದಾರೆ ನಮ್ಮಪ್ಪ. ಮನೆಗೆ ಹೋಗೋಣ ಬನ್ನಿ ಗೈಸ್. ಸೊ ಫೈನಲಿ ಮನೆಗೆ ಬಂದಿದ್ದೀನಿ. ಫುಲ್ಲು ಕಾಲೆಲ್ಲ ನೋವ್ತಿದೆ. ಇವತ್ತೆಲ್ಲ ಪೂರ್ತಿ ರೆಸ್ಟ್ ತೊಗೋಬೇಕು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you tomorrow. Bye, take.